ಸಾಗರ್ ಹಾಸ್ಪಿಟ್ಲು.
ಹತ್ರ ಬಾಬಾ,
Prakash H N Prakash H N
ಹತ್ರ ಬಾ, ಯಾರು ಮಾತಾಡ್ತಾರೋ ಅವ್ರ ಹತ್ರ ಬಾ.
ನಮ್ಮ ಹುಡುಗ ಪ್ರಕಾಶ್ ಎಚ್ ಎನ್ ಅಂತ ಆಯುಧ ಪೂಜೆ ದಿನ ಇಲ್ಲಿ ಪೈಲ್ಸ್ ಆಪರೇಷನ್ಗೆ ಬಂದು ಅಡ್ಮಿಟ್ ಆಗಿದ್ದ.
ವಿಡಿಯೋ ಮಾಡ್ಕೊಡು,
ಅಡ್ಮಿಟ್ ಆದ್ಮೇಲೆ ಇವರು ಅನಸ್ತೇಸಿಯಾ ಡೋಸ್ ಹೆಚ್ಚಾಗಿ ಕೊಟ್ಟು ಹದಿನೈದು ದಿನ ಪ್ರಜ್ಞೆ ಇರಲಿಲ್ಲ. ಈಗ ನಿನ್ನೆಯಿಂದ ಸ್ವಲ್ಪ ಪ್ರಜ್ಞೆ ಬಂದಿದೆ. ಈ ಥರ ಈ ಈ ನೆಗ್ಲೆಕ್ಟ್ ಮಾಡೋ ವೈದ್ಯರು, ಆಸ್ಪತ್ರೆಯವರ ವಿರುದ್ಧ ಇವತ್ತು ಪ್ರತಿಭಟನೆ ಮಾಡುವ ಅಂತ ಬಂದಿದ್ದು. ಆದರೆ ನಾವು ನಮ್ಮ ಹುಡುಗ ಚೇತರಿಸ್ಕೊಳ್ಳೋದು ಕಾರಣ ನಾವು ಏನು ಮಾಡ್ತಾ ಇಲ್ಲ.
ಚೇತರಿಸ್ಕೊಳ್ತಾ ಇರೋದು.
ಇದು ಮುಂದಿನ ದಿನ ಅವನಿಗೆ ಒಳ್ಳೇದಾಗಲಿಲ್ಲ ಅಂದರೆ ಇದ್ರ ಬಗ್ಗೆ ದೀರ್ಘ ಹೋರಾಟ ಮಾಡ್ತೀವಿ, ನ್ಯಾಯ ಕೊಡಿಸ್ತೀವಿ.
ಸ್ನೇಹಿತರೆ ನಮಸ್ಕಾರ. ಈ ದಿನ ನಾವು ಕುಮಾರಸ್ವಾಮಿ ಲೇಔಟ್ನಲ್ಲಿ ಇರ್ತಕ್ಕಂಥ ಸಾಗರ್ ಆಸ್ಪತ್ರೆಯಲ್ಲಿ ಇದ್ದೀವಿ. ಕಾರಣ ಇಷ್ಟೇ, ಕಳೆದ ಹದಿನೈದು ದಿನಗಳ ಹಿಂದೆ ಒಬ್ಬ ವ್ಯಕ್ತಿ, ಅಂದ್ರೆ ಇವರ
ಅಕ್ಕನ ಮಗ
ಅಕ್ಕನ ಮಗ ಪೈಲ್ಸ್ ಆಪರೇಷನ್ಗೋಸ್ಕರ ಇಲ್ಲಿ ಅಡ್ಮಿಟ್ ಆಗ್ತಾರೆ. ಆದರೆ ಅಡ್ಮಿಟ್ ಆಗಿದ್ದೇ ಉದ್ದೇಶ ಬೇರೆ, ಆದರೆ ಇವತ್ತು ಆತನ ಪರಿಸ್ಥಿತಿ ಇರೋತಕ್ಕಂಥದ್ದೇ ಬೇರೆ. ಏನಿವತ್ತು ಇದಕ್ಕೆ ಬ ಪೈಲ್ಸ್ ಆಪರೇಷನ್ಗೆ ಬಂದಂಥ ವ್ಯಕ್ತಿಗೆ ಇವತ್ತು ಅನಸ್ತೇಷಿಯಾ ಡೋಸೇಜನ್ನು ಜಾಸ್ತಿ ಕೊಟ್ಬಿಟ್ಟು ಇವತ್ತು ಆತ ಬದುಕ್ತಾ ಇರೋದೇ ಪುಣ್ಯ. ಯಾಕಂದರೆ ಹನ್ನೆರಡು ಹದಿನೈದು ದಿನಗಳ ಕಾಲ ಕೋಮಾ ಸ್ಥಿತಿಯಲ್ಲಿದ್ದು ಇವತ್ತು ಆತ ಕಣ್ಣು ಬಿಡುವಂತಹ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಹೋರಾಟಗಾರರು ಇವತ್ತು ಆಸ್ಪತ್ರೆಯ ವಿರುದ್ಧ ಒಂದು ಪ್ರತಿಭಟನೆ ಮಾಡಬೇಕೆಂಬಂತಹ ನಿಟ್ಟಿನಲ್ಲಿ ನಾವೆಲ್ಲ ಬಂದ್ವಿ ಬಂದ್ವಿ. ಆದರೆ ಇವತ್ತು ಹದಿನೈದು ದಿನಗಳ ಇದ್ದಂತಹ ವ್ಯಕ್ತಿ ಇವತ್ತು ಕೋಮಾ ಸ್ಥಿತಿಯಲ್ಲಿದ್ದಂತಹ ವ್ಯಕ್ತಿ ಇವತ್ತು ಚೇತರಿಸ್ಕೊಂಡಿರ್ತಕ್ಕಂಥದ್ದನ್ನ ನಾವು ಕಂಡಾಗ ಒಂದಷ್ಟು ದಿನಗಳ ಕಾಲ ಆಸ್ಪತ್ರೆಯ ವಿರುದ್ಧ ನಾವು ಧ್ವನಿ ಎತ್ತೋದು ಬೇಡ, ಆಸ್ಪತ್ರೆ ವಿರುದ್ಧ ನಾವು ಮಾಧ್ಯಮಗಳಲ್ಲಿ ತೋರಿಸೋದು ಬೇಡ ಎಂಬಂತಹ ನಿಟ್ಟಿನಲ್ಲಿ ನಾವು ಇವತ್ತು ಒಂದು ಸೌಜನ್ಯದ ಭೇಟಿಯನ್ನ ನಮ್ಮ ಆ ವ್ಯಕ್ತಿಯನ್ನು ಸಹ ನೋಡಿ ಇವತ್ತು ಹಾಗೆ ಆಸ್ಪತ್ರೆಯ ಸಿಬ್ಬಂದಿಗಳನ್ನ ಮಾತಾಡಿಸ್ಕೊಂಡು ಇವತ್ತು ಬರ್ತಾ ಇದ್ದೀವಿ. ನಮ್ಮ ಜೊತೆ ಅನೇಕ ಹೋರಾಟಗಾರರಿದ್ದಾರೆ. ಸ್ಥಳೀಯವಾಗಿ ನಮ್ಮ ವೆಂಕಟೇಶಣ್ಣವರು ಸುಮಾರು ಹದಿನೈದು ದಿನಗಳ ನಿರಂತರವಾಗಿ ಈ ಆಸ್ಪತ್ರೆಗೆ ಭೇಟಿ ನೀಡಿ ಆ ಒಂದು ಒಂದು ನಮ್ಮ
Prakash H N Prakash H N
Prakash H N ಅವ್ರನ್ನ ಬದುಕಿಸ್ಕೊಳ್ಳುವಂತಹ ನಿಟ್ಟಿನಲ್ಲಿ ಹಗಲು ರಾತ್ರಿ ಎಂಬಂತೆ ಹೋರಾಟ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ ನಾವು. ಇವತ್ತು ನೇರವಾಗಿ ಅವರೇ ಮಾತಾಡ್ತಾರೆ ಇಲ್ಲಿನ ಆಸ್ಪತ್ರೆಯ ಪರಿಸ್ಥಿತಿ. ಇವತ್ತು ಬೆಂಗಳೂರಿನ ಆಸ್ಪತ್ರೆಗಳು ಎಷ್ಟೊಂದು ಆ ನಮ್ಗೆ ಸುರಕ್ಷಿತ ಸುರಕ್ಷಿತ ಇದೆಯಾ ಸುರಕ್ಷಿತ ಇಲ್ವಾ ಎಂಬುದನ್ನ ನಾವು ಇವತ್ತು ನೋಡ್ಬೋದು.
ಅಲ್ಲ, ಸುರಕ್ಷಿತ ಅಲ್ಲ.
ಯಾಕಂದ್ರೆ ಅಡ್ಮಿಟ್ ಆಗಿದ್ದೇ ಒಂದು ಪೈಲ್ಸ್ ಆಪರೇಷನ್ಗೋಸ್ಕರ, ಆದ್ರೆ ಇವತ್ತು ಆತ ಕೋಮಾ ಸ್ಥಿತಿಗೆ ಹೊರಟೋಗಿದ್ದಾನೆ. ಸಾವು ಬದುಕಿನ ಮಧ್ಯೆ ನಡುವೆ ಹೋರಾಟವನ್ನು ಮಾಡ್ತಾ ಇದ್ದಾನೆ. ಆದ್ರೆ ಎಲ್ಲೋ ಇವತ್ತು ಆ ಕುಟುಂಬ ಮಾಡಿರ್ತಕ್ಕಂಥ ಪುಣ್ಯವೋ ಇಲ್ಲ ಅವನೇ ಮಾಡಿರ್ತಕ್ಕಂಥ ಪುಣ್ಯವೋ ಗೊತ್ತಿಲ್ಲ, ಇವತ್ತು ಕಣ್ಣು ಬಿಟ್ಟಿದ್ದಾನೆ. ಸ್ವಲ್ಪ ನಮಗೂ ಸಹ ಸಮಾಧಾನ ಸಮಾಧಾನವಾಗಿದೆ. ಈಗ ನಮ್ಮ ವೆಂಕಟೇಶ್ ಅವ್ರು ಮಾತಾಡ್ತಾರೆ.
ಹತ್ರ ಬರ್ತೀವಿ.
ಸ್ನೇಹಿತರೆ ನಮಸ್ತೆ, ನನ್ನ ಹೆಸರು ವೆಂಕಟೇಶ್ ಅಂತ, ಜೈ ಭಾರತ ರಕ್ಷಣಾ ವೇದಿಕೆ ಬೆಂಗಳೂರು ನಗರದ ಅಧ್ಯಕ್ಷರಿಂದ ಮಾತಾಡ್ತಾ ಇದ್ದೀನಿ. ಸುಮಾರು ಒಂದು ಹದಿನೈದು ದಿನದ ಮುಂಚೆ ನಮಗೆ ವಿಷಯ ಬಂತು, ಈ ಥರ ಪೇಷಂಟ್ ಅಡ್ಮಿಟ್ ಆಗೋಣ ಅಂತ. ನಾವು ಬಂದು ವಿಚಾರಿಸ್ದು, ಸರ್ ನಾಳೆ ಒಂದು ದಿವಸ ಏರಿ, ನಾಳೆ ಎರಡು ದಿವಸ ಏರಿ ಅಂದ್ಬಿಟ್ಟು ನಮಗೆ ಹೇಳಿದ್ರು. ಆಯಿತು ಅಂದ್ಬಿಟ್ಟು ನಾವು ಇವತ್ತು ನಾಳೆ ಅಂದ್ಕೊಂಡು ಒಂದು ಹತ್ತು ದಿವಸ ಮುಂಚೆ ನಾವು ಬಂದಿದ್ದು. ಆವಾಗ ಯಾವಾಗ ಅವರು ಡಾಕ್ಟರ್ಗಳನ್ನ ನಾವು ಸಿಬ್ಬಂದಿಗಳು ಅವ್ರನ್ನ ಕೇಳ್ಬಿಟ್ಟು ಡಾಕ್ಟರ್ನ ವಿಚಾರಿಸಿದಾಗ, ಸರ್ ಇವಾಗ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದೆ, ನಮ್ಮ ಇದರಲ್ಲಿ ಒಂದು ಐದು ಜನದಲ್ಲಿ ನಾವು ಟ್ರೀಟ್ಮೆಂಟ್ ಕೊಡಬೇಕಾಗಿತ್ತು, ಯಾರೋ ಒಬ್ಬರು ಹೆಚ್ಚು ಕಮ್ಮಿ ಹೋಗ್ಬಿಡಿ ಅಂತ ಹೇಳಿದ್ರು. ಆವಾಗ ಕೇಳಿದ್ದಕ್ಕೆ ಯಾರು ನರ ನರ ಡಾಕ್ಟರ್ ಕೇಳಿದ್ದಕ್ಕೆ, ಸರ್ ಇವತ್ತು ಚೇತರಿಸ್ಕೊಬೋದು, ನಾಳೆ ಚೇತರಿಸ್ಕೊಬೋದು, ಇಲ್ಲ ಇಲ್ಲ ಅಂದ್ರೆ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ರು. ಆಮೇಲೆ ಇನ್ನೊಬ್ಬರು ಬಂದು ಧೈರ್ಯ ಕೊಟ್ಬಿಟ್ಟು, ಸರ್ ಒಂದು ದಿವಸ ನಮಗೆ ಟೈಮ್ ಕೊಡಿ, ಇಲ್ಲಿ ಎಲ್ಲಿ ಗಂಟ್ಲ ಹತ್ರ ಒಂದು ಸಣ್ಣ ಒಂದು ಆಪರೇಷನ್ ಮಾಡೋಣ, ಆಪರೇಷನ್ ಮಾಡಿದಾಗ ಮೋಸ್ಟ್ಲಿ ಏನೋ ಉಸಿರಾಡೋಕ್ಕೆ ತೊಂದರೆ ಆಗಿರ್ಬೇಕೇನೋ, ಕಫ ಸೇರ್ಕೊಂಡಿರ್ಬೇಕೇನೋ, ಅದಕ್ಕೋಸ್ಕರ ತೆಗೆದ್ರೆ ಸರ್ ಹೋಗ್ಬೋದು ಅಂತ ಹೇಳಿದ್ರು. ಹೌದು ಅಂತ ನಾವು ಸುಮಾರು ದಿವಸ ನಾವು ವೇಟ್ ಮಾಡಿ ನಿನ್ನೆ ಸೋಮವಾರ ನಾವು ಬಂದಿದ್ದು, ಸರ್ ಈ ಥರ ಅನ್ಯಾಯ ಆಗಿದೆ ಅಂತ ಕೇಳ್ದೋ. ಆವಾಗ ಇದ್ಕೊಂಡು ಆಯ್ತು ಇವತ್ತೊಂದು ಇವತ್ತು ನಾಳೆ ಎರಡು ಸಲ ಟೈಮ್ ಕೊಡು ಅಂತ ಹೇಳಿದ್ರು. ನೋಡಿದ್ರೆ ನಿನ್ನೆ ಮಧ್ಯಾಹ್ನ ಅನ್ನೋ ಅನ್ನೋ ಒಂದೂವರೆಗೆ ಸರ್ ಪ್ರಜ್ಞೆ ಬಂದಿದೆ ಅಂತ ಹೇಳಿದ್ರು. ಆವಾಗ ಇಮಿಡಿಯೇಟ್ಲಿ ನಮ್ಮ ಕೃಷ್ಣೇಗೌಡರು, ರಾಜ್ಯದ ಅಧ್ಯಕ್ಷ ಜಯಭಾರತ ರಕ್ಷಣಾ ವೇದಿಕೆ ಕೃಷ್ಣೇಗೌಡರು ಮತ್ತೆ ಎಲ್ಲ ಅವರ ಸ್ನೇಹಿತರೆಲ್ಲ ಬಂದಿದ್ದಾರೆ. ಅವತ್ತು ನಾವು ಕೇಳಿದ್ದಕ್ಕೆ ಆಯ್ತು ಬನ್ನಿ, ಏನಾಗಿದೆ ಫಸ್ಟ್ ನೋಡೋಣ, ಫಸ್ಟ್ ಪೇಷಂಟ್ ನೋಡೋಣ, ಮಿಕ್ಕಿದ್ದು ಹೋರಾಟ ಗಿರಾಟ ಸೆಕೆಂಡ್ರಿ, ಫಸ್ಟ್ ಪೇಷಂಟ್ ನೋಡೋಣ ಅಂತ ಬಂದಿದ್ರು. ಇವತ್ತು ಅವರು ಸ್ವಲ್ಪ ಸಮಾಧಾನ ಆಗಿದ್ದಾರೆ. ವೆಂಕಟೇಶ್ ಅವರು ಏನು ತಲೆ ಕೆಡಿಸ್ಕೊಬಿಡಿ, ಡಾಕ್ಟರ್ ಹತ್ರ ನಾವು ಮಾತಾಡಿದ್ದೀವಿ, ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಏನಾದ್ರು ಒಳ್ಳೇದಾಗಿಲ್ಲ ಅಂದ್ರೆ ನಾವು ಒಕ್ಕೂಟ ಎಲ್ಲ ಸೇರ್ಕೊಂಡು ಪೇಷಂಟ್ಗೆ ಏನಾಗಿದೆಯೋ ಮುಂದಿನ ದಿನದಲ್ಲಿ ಅವ್ರಿಗೂ ಅವ್ರ ಫ್ಯಾಮಿಲಿಗೆ ಒಳ್ಳೇದು ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ಇಲ್ಲಿ ಕೇಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಇದ್ದೀವಿ. ಕುಮಾರಸ್ವಾಮಿ ಲೇಔಟ್ ಸಾಗರ್ ಹಾಸ್ಪಿಟಲ್. ಈ ಸಾಗರ್ ಹಾಸ್ಪಿಟಲ್ಸ್ ಓನರು ಎಂ ಚಂದ್ರ ಸಾಗರ್ ಆಮೇಲೆ ಪ್ರೇಮ್ ಚಂದ್ರ ಸಾಗರ್ ಅಂತ ಇಬ್ಬರಿದ್ದಾರೆ. ನಮ್ಮ ಸ್ನೇಹಿತರು ಕೃಷ್ಣೇಗೌಡರು ಆಮೇಲೆ ವೆಂಕಟೇಶ್ವರು ನಟರಾಜರು ಅವ್ರಿಗೆ ಗೊತ್ತಿರೋರು ನಿಮ್ಮ ಹೆಸರು ಪರಮೇಶ್ ಅಂತೇಳಿ.
ಪರಮೇಶ್
ನಿಮ್ಗೆ ಏನಾಗಬೇಕು ಅಕ್ಕನ ಮಗ ಎಚ್ ಎನ್ ಪ್ರಕಾಶ್ ಅಂತೇಳಿ.
ನನ್ನ ಅಕ್ಕನ ಮಗ.
ಅವ್ರಿಗೆ ಯಾವುದೋ ಒಂದು ಕಂಪ್ನಿ ಕೆಲಸ ಮಾಡ್ತಾರೆ. ಅವ್ರಿಗೆ ಎಂಬತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ. ಅವರು ಇನ್ಸೂರೆನ್ಸ್ ಎಲ್ಲ ಮಾಡಿಸ್ಕೊಂಡಾರೆ. ಇನ್ಸೂರೆನ್ಸ್ ಅಲ್ಲಿ ಮಾಡಿಸ್ಕೊಂಡಿರೋದ್ರಿಂದ ಏನಾಯ್ತು, ಸಾಗರ್ ಹಾಸ್ಪಿಟಲ್ ಪಕ್ಕ ಇವರು ಇರೋದು ಎಷ್ಟು ಚೆನ್ನಾಗಿದೆ. ದಸರಾ ರಜೆ ಇದ್ರೆ ಏನು ಮಾಡಿದ್ರು, ಒಂದು ಮೂರು ದಿನ ಒಂದು ವಾರ ರೆಸ್ಟ್ ತಗೋಬೇಕಲ್ವಾ, ಸರಿ ಪೈಲ್ಸ್ ಆಸ್ಮಾ ಆಪರೇಷನ್ ಮಾಡಿಸ್ಕೊಳ್ಳೋಣ ಅಂತೇಳಿ ಸಾಗರ್ ಹಾಸ್ಪಿಟ್ಲಿಗೆ ಬಂದಿದ್ದಾರೆ.
ಪೈಲ್ಸು ಆಪರೇಷನ್ ಮಾಡಿದೆ.
ಅವರು ಮಾಡಿದೆ ಪೈಲ್ಸ್ ಆಪರೇಷನ್ ಮಾಡ್ದಲೆ ಅವರು ಫಸ್ಟ್ ಏನು ಮಾಡಿದ್ರೆ ಅನೆಸ್ಥೇಷಿಯಾ ಇಂಜೆಕ್ಷನ್ ಕೊಟ್ಬಿಟ್ಟಾರೆ. ಇಂಜೆಕ್ಷನ್ ಕೊಟ್ಟು ಓವರ್ ಡೋಸ್ ಕೊಟ್ಬಿಟ್ಟು ಆ ಯಪ್ಪ ಪ್ರಜ್ಞೆನೇ ಇಲ್ಲ. ಹದಿನೈದು ದಿನ ಆಗಿದಂತೆ. ಅದು ಹೆಂಗೆ ಇವ್ರ ಫ್ಯಾಮಿಲಿಯವರು ಸುಧಾರಿಸ್ಕೊಂಡಿದ್ರು ದೇವ್ರಿಗೆ, ಆ ದೇವ್ರಿಗೆ ಅವ್ರಿಗೆ. ಯಾಕಂದ್ರೆ ಚೆನ್ನಾಗಿರೋರು ಕರ್ಕೊಂಡ್ಬಂದ್ಬಿಟ್ಟು ಹಾಸ್ಪಿಟಲ್ಗೆ ಬಂದ್ಬಿಟ್ಟು ಕೋಮಾದಲ್ಲಿದ್ದಾರೆ. ನಮಗೆ ಕೃಷ್ಣೇಗೌಡರು ನಟರಾಜರು ಸರ್ ಈ ಥರ ಪ್ರಾಬ್ಲಮ್ ಆಗಿದೆ ಬನ್ನಿ ಅಂತಂದ್ರು. ಇವತ್ತು ಬಂದಿದ್ದೀವಿ. ಬಂದಾಗ ನೋಡಿದ್ರೆ ಪಾಪ ಕಣ್ಣು ಬಿಡ್ತಾ ಇದ್ದಾರೆ. ಇಲ್ಲೆಲ್ಲ ಏನೋ ಹೇಳಿದ್ರು ಸರ್, ಅದನ್ನ ರಿಮೂವ್ ಮಾಡ್ಬೇಕಂದ್ರೆ ಏರ್ ಔಟ್ ಥರ ಮಾಡ್ಬೇಕಂದ್ರೆ ಇಲ್ಲೆಲ್ಲ ಓಪನ್ ಮಾಡಿದಾರಂತೆ. ನಿಜಲ್ಲೂ ಚೆನ್ನಾಗಿರೋ ಕರ್ಕೊಂಬಂದು ಹಾಸ್ಪಿಟ್ಲಿಗೆ ಬಿಟ್ಟರೆ ಇವ್ರ ನಾವು ಒಂದು ಇನ್ನೊಂದು ಗಾದೆ ಹೇಳ್ತಾರೆ, ಹರಿಯೋ ನಾರಾಯಣ ನಾರಾಯಣನೋ ಏನೋ ಒಂದು ಗಾದೆ ಹೇಳ್ತಾರೆ. ಆ ಡಾಕ್ಟ್ರ್ ಅದಕ್ಕೆ ಅವಮಾನ ಮಾಡ್ತಾರೆ ಹಾಸ್ಪಿಟಲ್.
ವೈದ್ಯ ನಾರಾಯಣ ವೈದ್ಯ ನಾರಾಯಣ
ವೈದ್ಯ ನಾರಾಯಣ ಹರಿಯೋ ಅಂತೇಳಿ ಆ ಹಾಸ್ಪಿಟ್ಲಿಗೆ ದಯವಿಟ್ಟು ಹೇಳ್ತೀನಿ, ಇಂಥ ಹಾಸ್ಪಿಟಲ್ ವಿರುದ್ಧ ಸಾ ಏನು ಆರೋಗ್ಯ ಇಲಾಖೆ ಸೂಕ್ತ ಕ್ರಮ ತಗೋಬೇಕು. ಲೋಕಲ್ ಸ್ಟೇಷನ್ ಬಂದು ವೈಯಕ್ತಿಕವಾಗಿ ಅವರು ಕಂಪ್ಲೇಂಟ್ ತಗೋಬೇಕಿತ್ತು. ಪಾಪ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರು ಕಂಪ್ಲೇಂಟ್ ತಗೊಂಡಿಲ್ಲ ಅಂತೆ. ಏನ್ ಹೇಳ್ತಾರಪ್ಪ ನೀವು ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ?
A M C Indian Medical ಕೌನ್ಸಿಲ್ಗೆ ಇದು ಮಾಡಿ ಅಲ್ಲಿಂದ ಎನ್ಕ್ವೈರಿ.
ಅಲ್ಲೋಗ್ ಕೊಡಿ, ಅಲ್ಲೋಗ್ ಕೊಡಿ ಕಂಪ್ಲೇಂಟ.
ಅಲ್ಲ, ಈಗ ನಾವು ನೋಡಿ ಕಂಪ್ಲೇಂಟ್ ಕೊಡಿ ಅಂತ ಸ್ಟೇಷನ್ಗೆ ನಾವು ಹೇಳಿದೆ, ಫಸ್ಟ್ ಕಂಪ್ಲೇಂಟ್ ಕೊಡಿ ಹೋಗಿ, ಯಾಕೆ ಕೊಟ್ಟಿಲ್ಲ ಅಂತಂದ್ರೆ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ಹೇಳ್ರಿ ನೀವೇ ಹೇಳಿ.
ಅದೇ ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ಕೊಡಿ, ಅದಾದ್ಮೇಲೆ ಅಲ್ಲಿ ಎನ್ಕ್ವೈರಿ ಸ್ಟಾರ್ಟ್ ಆದ್ಮೇಲೆ ಅವ್ರು ಆರ್ಡ್ರ್ ಮಾಡೋದ್ಮೇಲೆ ನಾವು ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ, ಇದು ಅದು ಆಕ್ಚುಲಿ ಕಾನೂನಲ್ಲಿ ಅದಿಲ್ಲ. ಏನ್ ಬಂದ್ರೆ ಲೋಕಲ್ ಸ್ಟೇಷನ್ ಹೋಗ್ಬೇಕು, ಯಾಕಂದ್ರೆ ಅವ್ರಿಗೆ ಇಂಡಿಯನ್ ಕೌನ್ಸಿಲ್ ಆಸ್ಪತ್ರೆ ಇರೋದಿಲ್ಲ.
ಸರ್, ವ್ಯವಸ್ಥೆ ಯಾವ ರೀತಿ ಇದೆ ಗೊತ್ತಾ ಸರ್?
ಕಂಪ್ಲೇಂಟ್ ಕೊಟ್ರೆ ಪೊಲೀಸರು ಅದು ಯಾವ ಸಂಬಂಧಪಟ್ಟ ತಗೊಂಡು ಅದು ಯಾರಿಗೆ ತಲುಸ್ಬೇಕು ತಲುಸ್ಬೇಕು, ಇವ್ರಿಗೆ ನ್ಯಾಯ ಕೊಡ್ತಂದ್ರೆ ಜವಾಬ್ದಾರಿ ಮಾಡ್ಬೇಕು ಇರೋದು ಪೊಲೀಸರು.
ಸರ್, ಪೊಲೀಸ್ ವ್ಯವಸ್ಥೆ ಪೊಲೀಸ್ ವ್ಯವಸ್ಥೆ ಯಾವ ಯಾವ ರೀತಿ ಇದೆ ಹೇಳಿ?
ಇವರೇ ಸರ್ಕಾರ
ಆಸ್ಪತ್ರೆಗಳ ಪರವಾಗಿದ್ದಾರೆ ಎಲ್ಲ.
ಅಲ್ಲ, ಈಗ ಅದೇ ಅದೇ ಖಂಡಿತ ಹಾಸ್ಪಿಟಲ್ ಪರವಾಗಿ ಕೆಲಸ ಮಾಡ್ತಾರೆ ಅನ್ನಂಗಾಯ್ತು ನೋಡಿ.
ಆಮೇಲೆ ರಾಜಕಾರಣಿಗಳು ಆಸ್ಪತ್ರೆಗಳ ಪರವಾಗಿ ಇರ್ತಾರೆ.
ಅವರು ಹೋಗಿ ಪಾಪ ಕಮಿಷನರಿಗೆ ಕೊಟ್ಟರೆ, ಆಮೇಲೆ I T D ಸಿಗೂ ಕೊಟ್ಟು ಬಂದರೆ, ಎ ಸಿ ಬಿ ಕೊಟ್ಟು ಬಂದರೆ, ಆದರೆ ಲೋಕಲ್ ಸ್ಟೇಷನ್ ಕಂಪ್ಲೇಂಟ್ ತಗೊಂಡಿಲ್ಲ. ಇದು ಯಾರ್ದು ಒತ್ತಡ ಬಂದಿದೆಯೋ, ಯಾರು ದೊಡ್ಡ ವ್ಯಕ್ತಿಗಳು ಇದ್ರ ಹಿಂದೆ ಇದಾರೋ ಗೊತ್ತಿಲ್ಲ. ಬಟ್ ಆ ಬಡ ಕುಟುಂಬಕ್ಕೆ ದಯವಿಟ್ಟು ಹೇಳ್ತೀನಿ, ನ್ಯಾಯ ಸಿಗೋವರೆಗೂ ಎಲ್ಲ ಕನ್ನಡ ಪರ ಹೋರಾಟಗಳು ನಿರಂತರವಾಗಿರ್ತಾರೆ.
ನಮ್ಮ ಹೋರಾಟ ನಿರಂತರವಾಗಿದೆ.
ಆಮೇಲೆ ಆ ಯಪ್ಪ ಮೊದಲು ಹೆಂಗಿದ್ದ ಆ ಥರ ಚೇತರಿಸ್ಕೊಬರ್ಲಿ ಅಂತೇಳಿ ನಾವು ಆ ಭಗವಂತನಲ್ಲಿ ಕೇಳ್ಕೊಳ್ತೀವಿ.
ಬನ್ನಿ ಹತ್ರ ಬಮ್ಮ ಕೆಲಸ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೃಷ್ಣೇಗೌಡ ಅಂತ, ಜೈ ಭಾರತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ. ನಮ್ಮ ಗಮನಕ್ಕೆ ಈಗ ಒಂದು ಮೂರು ದಿನದಿಂದ ಬಂತು. ನಮ್ಮ ವೆಂಕಟೇಶ್ ನಗರಾಧ್ಯಕ್ಷರು ಅವರು ಸುಮಾರು ಒಂದು ಹದಿನೈದು ದಿನಗಳಿಂದ ಈ ಒಂದು ಪೇಷಂಟ್ನ ನೋಡಿಕೊಂಡು, ಇಲ್ಲಿಯ ವ್ಯವಸ್ಥೆ ನೋಡಿಕೊಂಡು, ಇಲ್ಲಿ ಏನೇನು ಆಗ್ಬೇಕು ಅದನ್ನೆಲ್ಲವನ್ನು ಸಹ ಮಾಡ್ತಾ ಇದ್ದಾರೆ. ನಮ್ಮ ಗಮನಕ್ಕೆ ಬಂದಾಗ ನಮಗೂ ಎಲ್ಲ ಒಂದು ಕಡೆ ಬೇಜಾರಾಯಿತು. ಹೋಗಿದ್ದೆ ಒಂದು, ಮಾಡಿದ್ದೆ ಒಂದು ಹಾಸ್ಪಿಟ್ಲ್ ಅವರು. ಅವ್ರ ಕುಟುಂಬ ಇವತ್ತು ಒಂಬತ್ತು ವರ್ಷದ ಒಂದು ಮಗು ಇದೆ, ಆಯಮ್ಮ ಪ್ರೆಗ್ನೆಂಟ್ ಇದ್ದಾಳೆ. ಇನ್ನೂ ಚಿಕ್ಕ ಏಜ್ ಮೂವತ್ತಾರು ವರ್ಷ ಆ ಹುಡುಗನಿಗೆ. ಹುಡುಗ ಒಳ್ಳೆ ಯುವಕ ಇದ್ದ, ಚೆನ್ನಾಗಿದ್ದ, ಅಂಥವನ್ನ ತಗೊಂಬಂದು ಇವತ್ತು ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಇವತ್ತೇನೋ ಕಂಡುಬಿಟ್ಟಿದ್ದಾನೆ ಮಿರಾಕುಲ್. ಅವನೇನಾದ್ರೂ ಆರೋಗ್ಯವಾಗಿ ಉಳ್ಕೊಂಡ್ರೆ ಅವ್ರ ಕುಟುಂಬಕ್ಕೆ, ಅವ್ರಿಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಮತ್ತೆ ಹಾಸ್ಪಿಟ್ಲ್ಗೂ ಸಹ ಇದೊಂದು ಒಳ್ಳೆ ಕೆಲಸ ಮಾಡಿದ್ರು, ಏನೋ ಒಂದು ಕೆಟ್ಟದಾಯ್ತು, ಒಳ್ಳೆ ಕೆಲಸ ಮಾಡಿದ್ರು ಅಂತ ಅವ್ರಿಗೂ ಒಂದು ಒಳ್ಳೆ ಹೆಸರು ಬರುತ್ತೆ. ಆ ದೃಷ್ಟಿಯಲ್ಲಿ ಇವತ್ತೆಲ್ಲ ಬಂದು ನೋಡಿದೀವಿ. ನಾವು ನೋಡಿ ಕುಲಂಕುಷವಾಗಿ ಡಾಕ್ಟರ್ ಹತ್ರ ಎಲ್ಲ ಮಾತಾಡಿ, ಸಂಬಂಧಪಟ್ಟಂತ ಅಧಿಕಾರಿಗಳ ಅಲ್ಲಿ ಹಾಸ್ಪಿಟ್ಲ್ ಇನ್ಚಾರ್ಜ್ ಹತ್ರ ಎಲ್ಲ ಮಾತಾಡಿದೀವಿ. ಅವರು ಆದಷ್ಟು ಬೇಗ ಇವ್ರನ್ನ ಗುಣ ಗುಣಮುಖರಾಗಿ ಕಳಿಸ್ತೀವಿ, ನೀವೇನು ಚಿಂತೆ ಚಿಂತೆ ಮಾಡ್ಬೇಡಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆ ಒಂದು ವಿಶ್ವಾಸದ ಮೇಲೆ ನಾವೆಲ್ಲರೂ ಸಹ ಇವತ್ತು ಮಾತಾಡಿಸ್ಕೊಂಡು ಆ ಭರವಸೆನ ಆ ಫ್ಯಾಮಿಲಿಗೆ ಒಂದು ವಿಶ್ವಾಸ ಕೊಟ್ಟು, ಆ ಭರವಸೆ ಕೊಟ್ಟು ನಾವು ಇವತ್ತು ಹೋಗ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಅವನು ಏನಾದರೂ ತೊಂದರೆ ಆಯ್ತಂದ್ರೆ ಇಡೀ ನಮ್ಮ ಒಕ್ಕೂಟ ಮತ್ತು ಜೈ ಭಾರತ ರಕ್ಷಣೆ ಎಲ್ಲ ಹೋರಾಟಗಾರರು ಈ ಹಾಸ್ಪಿಟ್ಲ್ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ, ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಬೇಕಾಗುತ್ತೆ. ಹಾಗಾಗಿ ಹಾಸ್ಪಿಟ್ಲ್ ಅವರು ಎಚ್ಚೆತ್ಕೊಂಡು ಆ ಪೇಷಂಟನ್ನ ಗುಣಮುಖರಾಗಿ ಮಾಡಿ ಕಳಿಸ್ಲಿ ಅಂತ ನಮ್ಮೆಲ್ಲರ ಬೇಡಿಕೆ. ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, ಏನಿವತ್ತು ಪೇಷಂಟ್ ಪ್ರಕಾಶ್ ಅವರ ವಿಚಾರವಾಗಿ ನಮ್ಮ ಒಕ್ಕೂಟದ ಸಮೇತ ಒಂದು ಭೇಟಿ ಮಾಡಿದ್ವಿ, ಎಮ್ ಡಿ ಅವ್ರನ್ನ ಭೇಟಿ ಮಾಡಿದ್ವಿ, ಹಾಗೆ ಆ ಪೇಷಂಟ್ ಅವ್ರನ್ನ ಅಟೆಂಡ್ ಮಾಡ್ತಿರ್ತಕ್ಕಂಥ ಡಾಕ್ಟ್ರು ಕೂಡ ಕನ್ಸಲ್ಟ್ ಮಾಡಿದ್ವಿ. ಡಾಕ್ಟ್ರ್ ಹೇಳಿದ್ರು, ಇದುವರೆಗೂ ಏನಾಗಿತ್ತೋ ಗೊತ್ತಿಲ್ಲ, ನನ್ನ ಹ್ಯಾಂಡ್ ಓವರ್ಗೆ ಬಂದ ಮೇಲೆ ಇವಾಗ ಸ್ವಲ್ಪ ಮಟ್ಟಿಗೆ ಗುಣಮುಖರಾಗಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಕೂಡ ಅವರು ಗುಣಮುಖರಾಗ್ತಾರೆ ಅಂತ ಕೂಡ ನಮ್ಗೆ ಹೇಳಿದ್ದಾರೆ. ಬಟ್ ನಾವು ಉದ್ದೇಶ ಇಲ್ಲಿ ಬಂದು ಒಂದು ಹೋರಾಟಕ್ಕೆ ನಾವು ಒಂದು ಪ್ಲಾನ್ ಮಾಡ್ಕೊಂಡು ಬಂದಿದ್ವಿ. ಆದರೆ ಇಲ್ಲಿ ಪೇಷಂಟ್ ನೋಡಿದ ಮೇಲೆ ಡಾಕ್ಟ್ರು ಕೊಟ್ಟಂಥ ಭರವಸೆ ಮೇಲೆ ನಾವು ಈ ಹೋರಾಟನ ಹಿಂಪಡೆದಿದ್ವಿ. ಹಿಂಪಡೆದು ಒಳ್ಳೆ ರೀತಿಯಲ್ಲಿ ನಮಗೇನಾದರೂ ಆ ಪೇಷಂಟ್ ಒಳ್ಳೆ ರೀತಿಯಲ್ಲಿ ಹೊರಗೆ ಬಂದರೆ ನಾವು ಖುಷಿ, ನಮಗೆ ಈ ಈ ಒಂದು ಹಾಸ್ಪಿಟಲ್ ಮೇಲೆ ಏನೋ ಒಂದು ಸಣ್ಣ ಮಟ್ಟದಲ್ಲಿ ನಾವು ಒಂದು ಭರವಸೆಗಳನ್ನ ಇಟ್ಕೊಂಡು ಇವತ್ತಿನ ಹೋಗ್ತಾ ಇದ್ದೀವಿ. ಒಂದು ವೇಳೆ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಇಡೀ ನಮ್ಮ ಕನ್ನಡ ಒಕ್ಕೂಟ ಎಲ್ಲ ಹೋರಾಟಗಾರರು ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆಯುತ್ತೆ ಅನ್ನೋದು ಖಂಡಿತ ಹೇಳ್ತೀನಿ.
ಇಡೀ ಹೋರಾಟಗಾರರು ಇಲ್ಲಿ ಇರ್ತಾರೆ.
ಜೈ ಹಿಂದ್, ಜೈ ಕರ್ನಾಟಕ.
ಆಮೇಲೆ ಈ ಸಾಗರ್ ಆಸ್ಪತ್ರೆಗೆ ಯಾರೋ ಒಂದಷ್ಟು ಜನ ಪ್ರಮುಖರು, ನಾಯಕರುಗಳು ಇದರ ಹಿಂದೆ ಇದ್ದಾರೆ. ಅಂದ್ರೆ ಇದನ್ನ ಯೋಗಕ್ಷೇಮವನ್ನ ನೋಡ್ಕೊಳ್ತಾ ಇದಾರಂತೆ. ಆಸ್ಪತ್ರೆ ಯೋಗಕ್ಷೇಮ, ರೋಗಿಗಳ ಯೋಗಕ್ಷೇಮ ಅಲ್ಲ ಅದು. ಆಸ್ಪತ್ರೆ ಆಸ್ಪತ್ರೆ ಹಾ ಅಂದ್ರೆ ಏನೋ ಇರ್ತದೆ.
ಬಡವರು ಯೋಗಕ್ಷೇಮನೂ ಅಲ್ಲ,
ನಾವು ಕೇಳ್ಕೊಳ್ಳೋದಿಷ್ಟೇ, ನೀವು ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿರಿ, ರಾಜಕಾರಣಿಗಳಾಗಿರಿ, ಅಥವಾ ಯಾವುದೋ ಒಂದು ನಮ್ಮ ಥರ ಸಂಘಟನೆ ಹೋರಾಟಗಾರರಾಗಿರಿ, ಅದು ನಿಮಗೆ ಆ ನಾವು ಗೌರವನ ಕೊಡ್ತೀವಿ. ಆದ್ರೆ ಎಲ್ಲಿಯ ತನಕ ಗೌರವ ಕೊಡ್ತೀವಿ ಅಂದ್ರೆ, ನೀವು ಅನ್ಯಾಯದ ವಿರುದ್ಧ ತಿರುಗಿ ಬಿದ್ದಿರ್ತಕ್ಕಂತಹ ಹೋರಾಟಗಾರರಿಗೆ ಬೆಂಬಲವಾಗಿ ನಿಂತ್ಕೊಂಡ್ರೆ ಮಾತ್ರ ನಿಮ್ಗೆ ಗೌರವವನ್ನು ಕೊಡ್ತೀವಿ. ನೀವು ಅನ್ಯಾಯದ ಪರ ನಿಂತ್ಕೊಂಡು ಹೋರಾಟಗಾರರ ವಿರುದ್ಧ ನೀವೇನಾದ್ರು ಧ್ವನಿ ಎತ್ತಕ್ ಬಂದ್ರೆ ನೀವು ಯಾರನ್ನೋದು ನೋಡಲ್ಲ, ನಾವು ಬೀದಿಗಿಳಿದು ನಾವು ನಿಮ್ಮಗಳ ವಿರುದ್ಧ ಸಹ ಹೋರಾಟ ಮಾಡ್ಬೇಕಾಗ್ತದೆ. ಇದನ್ನ ನಿಮ್ಗೆ ಎಚ್ಚರಿಕೆ ಅಂತ ಆದ್ರೂ ತಿಳ್ಕೊಳ್ಳಿ, ಅಥವಾ ಮನವಿ ಮಾಡ್ತಾ ಇದೀವಿ ಅಂತ ಆದ್ರೂ ತಿಳ್ಕೊಳ್ಳಿ. ನಮಗ್ ಬೇಕಾಗಿರ್ತಕ್ಕಂಥದ್ದು ಇಷ್ಟೇ, ಯಾರು ಒಬ್ಬ ರೋಗಿ ಯಾವ ರೀತಿ ಬಂದು ಚಿಕಿತ್ಸೆ ಪಡೀಲಿಕ್ಕೆ ಬಂದಿದ್ದಾರೆ, ಅವನು ಅದೇ ಅದೇ ತರ ಚಿಕಿತ್ಸೆ ಪಡ್ಕೊಂಡು ಹೊರಗಡೆ ಬಂದ್ರೆ ನಮ್ದು ಯಾವುದೇ ಅಭ್ಯಂತರವಿಲ್ಲ. ಆ ನಮ್ಮ ರೋಗಿ, ನಮ್ಮ ಒಂದು ಏನಿವತ್ತು ಪೇಷಂಟ್ ಒಳಗಡೆ ಇದ್ದಾರೋ ಆ ಒಳ ರೋಗಿಯಾಗಿ ಅವರು ಹೊರ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ಏನಾದ್ರೂ ಜೀವಕ್ಕೆ ಕುತ್ತು ಬಂದ್ರೆ, ಏನಾದ್ರೂ ತೊಂದರೆ ಆದ್ರೆ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಈ ಆಸ್ಪತ್ರೆ ವಿರುದ್ಧ ಹೋರಾಟ ಮಾಡದೆ ಬೇರೆ ದಾರಿನೇ ಇಲ್ಲ. ಯಾಕಂದ್ರೆ ಹೋರಾಟ ಮಾಡಲೇಬೇಕಾಗ್ತದೆ. ಯಾಕಂದ್ರೆ ಇಂತಹ ಪರಿಸ್ಥಿತಿ ಬೇರೆ ಯಾವ ರೋಗಿಗೂ ಸಹ, ಯಾವ ಕುಟುಂಬಕ್ಕೂ ಬರೋದು, ಯಾವ ಜನಕ್ಕೂ ಬರಬಾರ್ದು.
ಯಾವ ಜನಕ್ಕೂ ಬರಬಾರ್ದು, ಯಾವ
ಆ ನಿಟ್ಟಿನಲ್ಲಿ ಇವತ್ತು ಚೆನ್ನಾಗಿದೆ ಆಸ್ಪತ್ರೆ ಎಂಬಂತಹ ನಿಟ್ಟಿನಲ್ಲಿ ಇವತ್ತು ಪೈಲ್ಸ್ ಆಪರೇಷನ್ ಬಂದ್ರೆ ಇವತ್ತು ಇಡೀ ಜೀವವನ್ನೇ ತೆಗೆಯುವಂತಹ ಮಟ್ಟಕ್ಕೆ ಇವತ್ತು ಸಾಗರ ಆಸ್ಪತ್ರೆಯ ಆಸ್ಪತ್ರೆಯ ಸಿಬ್ಬಂದಿಗಳು, ಆಸ್ಪತ್ರೆ ವೈದ್ಯಾಧಿಕಾರಿಗಳು ಮಾಡ್ತಾರೆ ಅಂದ್ರೆ ನಿಜಕ್ಕೂ ಇದು ಖಂಡನೀಯ.
ನಾಚಿಕೆ ನಾಚಿಕೆಗೇಡಿನ ಸಂಗತಿ.
ನಾಚಿಕೆ ಪಡೋದಕ್ಕಿಂತ ಇದು ನಿಜಕ್ಕೂ ನೋವಿನ ಸಂಗತಿ, ನೋವಿನ ಸಂಗತಿ. ಯಾಕಂದ್ರೆ ದೊಡ್ಡ ದೊಡ್ಡ ಲಕ್ಷಾಂತರ ರೂಪಾಯಿ ಖರ್ಚಾಗ್ತದಂತ ತಿಳ್ಕೊಂಡು ಸಹ ಅವರು ದೊಡ್ಡ ದೊಡ್ಡ ಆಸ್ಪತ್ರೆಗಳು ಬಂದು ಚಿಕಿತ್ಸೆಯನ್ನು ಪಡೀಲಿಕ್ಕೆ ಬರ್ತಾರೆ. ಒಂದೇ ಒಂದು ಉದ್ದೇಶ, ಚಿಕಿತ್ಸೆ ನಮಗೆ ಫಲಕಾರಿ ಆಗ್ತದೆ, ಒಳ್ಳೆ ಚ ಒಳ್ಳೆ ಚಿಕಿತ್ಸೆಯನ್ನು ಕೊಡ್ತಾರೆ, ಒಳ್ಳೆ ಡಾಕ್ಟರ್ಗಳು ಇರ್ತಾರೆ ಅಂತ ಬರ್ತಾರೆ ಅಷ್ಟೇ. ನೀವು ಅದನ್ನ ದುರುಪಯೋಗ ಪಡಿಸ್ಕೊಂಡು ಇವತ್ತು ಅನಸ್ತೇಷಿಯಾ ಒಂದು ಡೋಸೇಜ್ ಕೊಡ್ಬೇಕಾದ್ರೆ ಎಷ್ಟೋ ಪ್ರಾಣಗಳು ಹೋಗಿದೆ ಅನ್ನೋದು ಗೊತ್ತಿದ್ರು ಸಹ ನೀವು ಕೊಡ್ಬೇಕಾದ್ರೆ ಒಂದಷ್ಟು ಮಾನದಂಡಗಳಿರ್ತವೆ. ಇಂಥ ವ್ಯಕ್ತಿ ಕೊಡಬೇಕು, ಅದಕ್ಕೆ ಪ್ರಬಲವಾಗಿ ಅದ್ರ ಬಗ್ಗೆ ಅರಿವು ತಿಳ್ಕೊಂಡಿರ್ತಕ್ಕಂಥವ್ರು ಕೊಡ್ಬೇಕು. ಯಾರ್ಯಾರಿಗೂ ನೀವು ಅಸಿಸ್ಟೆಂಟ್ಗಳನ್ನ ಇಟ್ಕೊಂಡು ನೀವು ಡೋಸೇಜ್ಗಳನ್ನ ಕೊಡ್ತಾ ಇದ್ರೆ ಜೀವಕ್ಕೆ ತೊಂದರೆ ಆಗ್ತದೆ. ಯಾಕಂದ್ರೆ ಇನ್ನೂ ಒಂದು ಮಗು ಇದೆ, ಹೊಟ್ಟೆಲಿ ಒಂದು ಮಗು ಇದೆ, ಹೊಟ್ಟೆಲಿ ಒಂದು ಮಗು ಇದೆ. ಅಂತಹ ವ್ಯಕ್ತಿನ ಇವತ್ತು ನೀವು ಜೀವನ್ ಮರಣದ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾನಂದ್ರೆ ಯಾರಿಂದ ಸಮಸ್ಯೆ ಆಗಿದ್ದು? ಅದು ನಿಮ್ಮ ಆಸ್ಪತ್ರೆಗಳ ಸಿಬ್ಬಂದಿಯಿಂದ ಆಗಿರ್ತಕ್ಕಂಥ ಸಮಸ್ಯೆ. ಇದಕ್ಕೆ ನೇರ ಹೊಣೆ ಇದೇ ಆಡಳಿತ ವರ್ಗ, ಮ್ಯಾನೇಜ್ಮೆಂಟ್ ಅವರು ಮತ್ತೆ ಅಲ್ಲಿನ ವೈದ್ಯಾಧಿಕಾರಿಗಳು. ಇದರ ವಿರುದ್ಧ ನಾವು ಉಗ್ರವಾದ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ. ಇದು ಇದೊಂದೇ ಆಸ್ಪತ್ರೆಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇಲ್ಲ, ಇಡೀ ಬೆಂಗಳೂರಿನಲ್ಲಿರ್ತಕ್ಕಂತಹ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಆಸ್ಪತ್ರೆಗಳು ಸಹ ಇದೇ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ನಿಮ್ ಕೆಲಸ ನೀವೇನಾದ್ರೂ ಮಾಡಿ, ನೀವು ಆ ಪೊಲೀಸ್ ಅಧಿಕಾರಿಗಳು ತಿನ್ ಚೆನ್ನಾಗಿಟ್ಕೊಳ್ಳಿ, ರಾಜಕಾರಣಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಮ್ಗೇನು ಅಭ್ಯಂತರ ಇಲ್ಲ. ಆದ್ರೆ ನಾವು ಇಲ್ಲಿ ಬಂದಿರತಕ್ಕಂತಹ ರೋಗಿಗಳಿಗೆ ಚಿಕಿತ್ಸೆ ಕೊಡಬೇಕಾದ್ರೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಕೊಡಿ ಅಂತ ಅಷ್ಟೇ ನಾವು ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ.
ಇವಾಗ ಕಂಪ್ಲೇಂಟ್.
ಕೆಳಗಿಡಿ.
ಕಂಪ್ಲೇಂಟ್ ಆಗಿದೆ.